ಸೊ ಆ ಹುಡುಗಿ ಹಿಂದೆ ಓಡಾಡ್ತಾ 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 ನಾನು ಫಸ್ಟ್ ಟೈಮ್ ಬರೆದ ಒಂದು ಕವಿತೆ ಅದು ಬರೆದೆ. ಅದನ್ನ ಎ ಆರ್ ಮಣಿಕಾಂತ್ ಅಂತ ನನ್ನ ಆತ್ಮೀಯ ಸ್ನೇಹಿತ, ನನಗೆ ಗುರು, ನನ್ನ ಕ್ಲಾಸ್ಮೇಟ್. ಸೊ ಅವನಿಗೆ ಕೊಟ್ಟೆ, ಮಣಿ ಇದು ನೋಡೋಣ ಚೆನ್ನಾಗೈತಾ ಅಂತ. ಅವ್ರಿಗೆ ಕಿವಿ ಕೇಳಿಸಲ್ಲ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಆದ್ರೂ ಜೋರಾಗಿ ಹೇಳು ಅಂದ್ರು. ಓ ನನ್ನ ಸುಂದರ ಮಲ್ಲಿಗೆ, ನನ್ನ ಹೃದಯಾಂತರಾಳದ ಕೆಂಡ ಸಂಪಿಗೆ, ಈ ಕವನ ನಿನ್ನ ಆ ಪ್ರಶ್ನೆಯ ಸವಿ ನೆನಪಿಗೆ. ಕವಿಗಳೇ, ಡಾಕ್ಟರ್ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಆ ಅಲ್ಲ, ನೀವು ಬಂದಿರೋದು ಮರ್ತ್ಬಿಟ್ಟೆ, ಇಲ್ಲ ನಿಜವಾಗ್ಲೂ ಆಮೇಲೆ ಹೇಳ್ತೀನಿ. Okay, let's go with the function. ಎಲ್ಲರೂ ಲೇಟ್ ಆಗಿದೆ, ಮುಗಿಸ್ಬೇಡ, ಅದಾದ್ಮೇಲೆ ಮುಗಿಸ್ತೀನಿ. ಅಣ್ಣಂಗೆ ಹೇಳ್ತೀನಿ ಕಿವಿಲಿ, ಡಾಕ್ಟರ್ ಮುಂದೆ ಕವಿತೆ ಹೇಳೋದು ಎಂತ ಮಹಾನ್ ಅಪರಾಧ, ಅಯ್ಯಯ್ಯೋ. ಡಾಕ್ಟ್ರೇ, I welcome you on the stage. So ಈ ಒಂದು ಪ್ರೆಸ್ ಮೀಟ್ ಅಥವಾ ಜಾಮ್ ಅಪ್ ಅಥವಾ whatever the word, my close friend, my best friend, my best mate ಇವರು. ಸೊ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು. ಸೊ ಏನಾಯ್ತು, ಯಾಕೆ ಟ್ರೈಲರ್, ಆಕ್ಚುಲಿ ಟ್ರೈಲರ್ ರಿಲೀಸ್ ಮಾಡಲ್ಲ ಅಂತ ನಿಮ್ಮೆಲ್ರಿಗೂ ಹೇಳಿದ್ದೆ. ಆ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದೆ, ಅದಕ್ಕೆ ಸಾಂಗ್ಲರ್ ಅಂತ ರಿಲೀಸ್ ಮಾಡಿದ್ವಿ ಮಾಡಿದ್ದೀವಿ ಅಂತಲೂ ಹೇಳಿದ್ದೆ. ಆದರೆ ಹಿರಿಯರು ಹಿತೈಷಿಗಳು ಇಲ್ಲ, ಒಂದು ವಾರ ಪೋಸ್ಟ್ಪೋನ್ ಆಗಿದೆ. ಒಂದು ವಾರ ಪೋಸ್ಟ್ಪೋನ್ ಆಗಿರೋದಕ್ಕೆ ಏನು ಮತ್ತೆ ಒಂದು ಪ್ರೆಸ್ ಮೀಟ್ ಮಾಡಿ, ಒಂದು ಸುದ್ದಿ ಮಾಡಿ, ನಿನ್ನ ಟ್ರೈಲರ್ನ ರಿಲೀಸ್ ಮಾಡಿ. There are lot of mistakes, please forgive me for that, number one. Number two, ಇವತ್ತು ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್ ಫಿಲ್ಮ್ಸ್ನ ಗೋಕುಲ್ ರಾಜ್ ಅವರು, ಹಾಗೆ ಎ ಟ್ವೆಂಟಿ ಫೋರ್ ಕ್ರಿಯೇಷನ್ ಪ್ರವನ್ ಅವರು ಬಂದಿದ್ದಾರೆ, ಅವ್ರನ್ನ welcome ಮಾಡ್ತೀನಿ. As usual, my music director, my hero, my producer, I welcome you all and my team and my friends, press and media, everyone I welcome. So ಇವತ್ತಿನ ಸ್ಪೆಷಲ್ ಏನಂದರೆ ಒಂದು ಟ್ರೈಲರ್, ಒಂದು ನಿಮಿಷದ ಒಂದು ಟ್ರೈಲರ್ ಬಿಡುಗಡೆ. ಆ ಬಿಡುಗಡೆಯನ್ನು ನಮ್ಮ ಮಾಡೋದಕ್ಕೆ ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಬಂದಿದ್ದಾರೆ. ಡಾಕ್ಟ್ರೆ, ಒಂದೇ ಒಂದು ಹಾಡು ನೋಡಿದ್ರಿ, ಬಟ್ ಬಾಕಿ ಎಲ್ಲ ನೋಡಿದಿರ ಅನ್ನೋ ನಂಬಿಕೆ ಇದೆ. ಸೊ ಮಾತು ಶುರು ಮಾಡೋಣ. Love you. ಇಲ್ಲ, ಬೇರೆ ಎಲ್ಲ ಸುಮಾರು ಮಾತಾಡ.